ಜೈ ಭೀಮ್. ಅಂಬೇಡ್ಕರ್ ಓದು ಸರಣಿಯ ಕೇಳುಗರಿಗೆ ಸ್ವಾಗತ. ನಾನು ಸುಮಾ. ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು ಸಂಪುಟ 3 ಭಾಗ 6ರ ಅನುಬಂಧ 1ರಲ್ಲಿ ಬರುವ ವರ್ಣಾಶ್ರಮ ಧರ್ಮದ ಒಗಟು ಇದರ ಮುಂದುವರಿದ ಭಾಗ 5ನೇ ಹಾಗೂ ಕೊನೆಯ ಕಂತಿನ ಓದು. ಆಶ್ರಮ ಧರ್ಮವು ಹಿಂದೂಗಳ ಒಂದು ವಿಚಿತ್ರವಾದ ಸಂಪ್ರದಾಯವಾಗಿದ್ದು, ಅವರು ಆ ಬಗ್ಗೆ ಅಭಿಮಾನವುಳ್ಳವರಾಗಿದ್ದಾರೆ. ಇದಕ್ಕೆ ಸಮಾನ ಅಂತರ ಪದ್ಧತಿ ಎಲ್ಲೂ ಇಲ್ಲ ಎಂಬುದು ಸತ್ಯ. ಆದರೆ ಇದರಲ್ಲಿ ಯಾವ ಶ್ರೇಷ್ಠತೆಯೂ ಇಲ್ಲ ಅನ್ನುವುದು ಅಷ್ಟೇ ಸತ್ಯ. ಬಲಾತ್ಕಾರ ಬ್ರಹ್ಮಚರ್ಯವು ಮಕ್ಕಳಿಗೆ ಬಲಾತ್ಕಾರ ವಿದ್ಯಾಭ್ಯಾಸದಂತೆ ಕಾಣುವುದರಿಂದ ಅದು ಬಹಳ ಆಕರ್ಷಣೀಯವಾಗಿ ತೋರುತ್ತದೆ. ನಿಜವಾಗಿಯೂ ಈ ವ್ಯವಸ್ಥೆ ಸಾರ್ವತ್ರಿಕವಲ್ಲ. ಶೂದ್ರರು ಮತ್ತು ಸ್ತ್ರೀಯರು ಇದರಿಂದ ಹೊರಹಾಕಲ್ಪಟ್ಟಿದ್ದರು. ಶೂದ್ರರು ಮತ್ತು ಸ್ತ್ರೀಯರು ಹಿಂದೂ ಸಮಾಜದ ಹೆಚ್ಚು ಕಮ್ಮಿ 9/10 ಭಾಗವಿರುವುದರಿಂದ ಈ ಯೋಜನೆಯು ಬುದ್ಧಿವಂತಿಕೆಗಿಂತ ಕಪಟದ ಕಡ್ಡಾಯ ಫಲವೆನ್ನಲೇಬೇಕು. ಖಂಡಿತವಾಗಿಯೂ ಅದು ಸಮುದಾಯದ ವಿರುದ್ಧ ಎಸಗಿದ ಕಳಂಕಪೂರಿತ ಪಕ್ಷಪಾತ. ಅದು ಆಳುವ ವರ್ಗದವರ ವಿದ್ಯಾಭ್ಯಾಸಕ್ಕಾಗಿ ಹೂಡಿದ್ದ ಯೋಜನೆ. ವಿವಾಹವೊಂದು ಪ್ರತಿಯೊಬ್ಬ ವ್ಯಕ್ತಿಗೂ ಜೀವನಾಧಾರ ಕಲ್ಪಿಸದ ಹೊರತು ಐಶ್ವರ್ಯ ಮತ್ತು ಆರೋಗ್ಯಗಳನ್ನು ಲೆಕ್ಕಿಸದೆ ಪ್ರತಿಯೊಬ್ಬನೂ ವಿವಾಹವಾಗಬೇಕೆಂದು ಬಲಾತ್ಕರಿಸಿದರೆ ಅದು ವ್ಯಕ್ತಿ ಮತ್ತು ರಾಷ್ಟ್ರ ಎರಡಕ್ಕೂ ಹಾಳಾಗುವ ದಾರಿಯನ್ನು ತೋರಿದಂತೆಯೇ. ವಾನಪ್ರಸ್ಥ ಮತ್ತು ಸನ್ಯಾಸಗಳು ತುಂಬಾ ಅವಿವೇಕಪೂರಿತ ಹಂತಗಳು. ಈ ಎರಡಕ್ಕೂ ಸಂಬಂಧಪಟ್ಟ ನಿಯಮಗಳನ್ನು ನೋಡೋಣ. ವಾನಪ್ರಸ್ಥಕ್ಕೆ ಮನುವು ವಿಧಿಸಿರುವ ನ್ಯಾಯಸೂತ್ರ ಈ ಕೆಳಕಂಡಂತಿದೆ. ಸಾಗುವಳಿಯಿಂದ ಪಡೆದ ಎಲ್ಲ ಆಹಾರ ಮತ್ತು ಆತನ ಸರ್ವಸ್ವವನ್ನು ತ್ಯಜಿಸಿ ತನ್ನ ಹೆಂಡತಿಯನ್ನು ಮಗನ ಆಶ್ರಯದಲ್ಲಿ ಬಿಟ್ಟು ಅಥವಾ ಆಕೆಯನ್ನು ಒಡಗೂಡಿ ಅರಣ್ಯಕ್ಕೆ ತೆರಳಬಹುದು. ಅಗ್ನಿಹೋತ್ರದ ಅಗ್ನಿಯನ್ನು ದೈನಂದಿನ ಯಜ್ಞಗಳಿಗೆ ಬೇಕಾದ ಸರಕುಗಳನ್ನು ತೆಗೆದುಕೊಂಡು ಗ್ರಾಮದಿಂದ ಹೊರಟು ಇಂದ್ರಿಯ ನಿಗ್ರಹ ಮಾಡಿಕೊಂಡು ಅರಣ್ಯದಲ್ಲಿ ವಾಸಿಸಬೇಕು. ಸನ್ಯಾಸಿಗಳಿಗೆ ತಕ್ಕುದಾದ ವಿವಿಧ ರೀತಿಯ ಪರಿಶುದ್ಧ ಆಹಾರಗಳಿಂದ ಅಥವಾ ಕಂದ ಮೂಲಾದಿ ಫಲಗಳಿಂದ ನಿಯಮದಂತೆ ಆ 5 ಪವಿತ್ರ ಯಜ್ಞಗಳನ್ನು ಮಾಡಬೇಕು. ಚರ್ಮವನ್ನಾಗಲಿ ಅಥವಾ ನಾರು ಮಡಿಯನ್ನಾಗಲಿ ಉಡಬೇಕು. ಬೆಳಿಗ್ಗೆ ಹಾಗೂ ಸಾಯಂಕಾಲ ಸ್ನಾನ ಮಾಡಬೇಕು. ಜಟಾಧಾರಿಯಾಗಿರಬೇಕು. ದೇಹದ ಮೇಲಿನ ಕೂದಲು, ಗಡ್ಡ ಮತ್ತು ಉಗುರುಗಳನ್ನು ಕತ್ತರಿಸಬಾರದು.
ತಾನು ತಿನ್ನುವ ಆಹಾರವನ್ನೇ ನೈವೇದ್ಯವನ್ನಾಗಿ ನೀಡಬೇಕು ಮತ್ತು ಶಕ್ತ್ಯಾನುಸಾರ ದಾನ ನೀಡಬೇಕು. ತನ್ನ ಆಶ್ರಮಕ್ಕೆ ಬರುವವರಿಗೆ ನೀರು, ಗೆಡ್ಡೆ ಗೆಣಸು ಮತ್ತು ಹಣ್ಣುಗಳನ್ನು ನೀಡಬೇಕು. ಸದಾ ವೇದಾಧ್ಯಯನದಲ್ಲಿ ನಿರತನಾಗಿರಬೇಕು. ಕಷ್ಟ ಕಾರ್ಪಣ್ಯಗಳ ಬಗ್ಗೆ ತಾಳ್ಮೆಯಿಂದಿರಬೇಕು. ಎಲ್ಲರೊಡನೆ ಗೆಳೆತನವಿರಬೇಕು. ಸ್ಥಿರಚಿತ್ತನಾಗಿ ಸರ್ವಕಾಲದಲ್ಲೂ ಧಾರಾಳಿಯಾಗಿ ಯಾರಿಂದಲೂ ದಾನ ಸ್ವೀಕರಿಸದೆ ಸಮಸ್ತ ಪ್ರಾಣಿವರ್ಗದಲ್ಲೂ ಅನುಕಂಪದಿಂದ ಇರಬೇಕು. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳ ಯಜ್ಞಗಳನ್ನು ಸಕಾಲದಲ್ಲಿ ತಪ್ಪದೆ ಮಾಡಬೇಕು. ನಿಯಮದಂತೆ 3 ಪವಿತ್ರ ಅಗ್ನಿಗಳಿಂದ ಅಗ್ನಿಹೋತ್ರ ಅರ್ಪಿಸಬೇಕು. ಆತ ಕ್ರಮವಾಗಿ ನಕ್ಷತ್ರೇಷ್ಟಿ, ಅಗ್ರಯಾನ ಮತ್ತು ಚಾತುರ್ಮಾಸ್ಯ ಯಜ್ಞಗಳನ್ನು ಮತ್ತು ಉತ್ತರಾಯಣ ಮತ್ತು ದಕ್ಷಿಣಾಯಣಗಳಲ್ಲಿ ಮಾಡುವ ಯಾಗಾದಿಗಳನ್ನು ವಿಧಿವತ್ತಾಗಿ ಮಾಡಬೇಕು. ವಸಂತ ಮತ್ತು ಶರತ್ಕಾಲದಲ್ಲಿ ಬೆಳೆಯುವ ಸನ್ಯಾಸಿಗಳಿಗೆ ತಕ್ಕ ಪರಿಶುದ್ಧವಾದ ಧಾನ್ಯಗಳನ್ನು ತಾನೇ ಸಂಗ್ರಹಿಸಿ ಯಜ್ಞಕ್ಕೆ ಬೇಕಾದ ಪುರೋಡಾಶಚರುಗಳನ್ನು ಮಾಡಬೇಕು. ಅರಣ್ಯದಲ್ಲಿ ತಾನಾಗಿ ಬೆಳೆದ ಉತ್ಪನ್ನಗಳಿಂದ ಮಾಡಿದ ಹವಿಸ್ಸನ್ನು ದೇವತೆಗಳಿಗೆ ಅರ್ಪಿಸಿ ಉಳಿದ ಶೇಷವನ್ನು ಲವಣದೊಂದಿಗೆ ಸೇವಿಸಬೇಕು. ಜಲ ನೆಲಗಳಲ್ಲಿ ಬೆಳೆದ ಕಾಯಿಪಲ್ಯಗಳನ್ನು, ಗೆಡ್ಡೆಗೆಣಸುಗಳನ್ನು, ಹಣ್ಣುಗಳನ್ನು, ಪರಿಶುದ್ಧವಾದ ಮರಗಳ ಉತ್ಪನ್ನಗಳನ್ನು ಮತ್ತು ಅರಣ್ಯದ ಹಣ್ಣುಗಳಿಂದ ತೆಗೆದ ಎಣ್ಣೆಗಳನ್ನು ಸೇವಿಸಬೇಕು. ಆತ ಜೇನುತುಪ್ಪ, ಮಾಂಸ ಮತ್ತು ನೆಲದ ಮೇಲೆ ಬೆಳೆದ ಅಣಬೆಯನ್ನು, ಭೂಸ್ತೃಣ ಮತ್ತು ಶೀಘ್ರುಕ ಎಂಬ ಕಾಯಿಪಲ್ಲೆಯನ್ನು ಮತ್ತು ಶ್ಲೇಷ್ಮಾಂತಕ ಹಣ್ಣನ್ನು ತ್ಯಜಿಸಬೇಕು. ಅಶ್ವಯುಜ ಮಾಸದಲ್ಲಿ ಈ ಮೊದಲಿಗೆ ಸಂಗ್ರಹಿಸಿದ್ದ ಮುನಿಗಳಿಗೆ ಯುಕ್ತವಾದ ಧಾನ್ಯ ಹಾಗೂ ಗೆಡ್ಡೆಗೆಣಸು, ಹಳೆಯ ವಸ್ತ್ರಗಳನ್ನು ವರ್ಜಿಸಬೇಕು. ನೇಗಿಲಿನಿಂದ ಉತ್ತ ಭೂಮಿಯಲ್ಲಿ ಬೆಳೆದ ಗೆಡ್ಡೆಗೆಣಸು ಅಥವಾ ಹಣ್ಣನ್ನಾಗಲಿ ತಾನು ಹಸಿವಿನಿಂದ ಬಳಲುತ್ತಿದ್ದರೂ ತಿನ್ನಬಾರದು. ಬೆಂಕಿಯಿಂದ ಬೇಯಿಸಿದ ಆಹಾರವನ್ನು ಅಥವಾ ತಾನೇ ತಾನಾಗಿ ಪಕ್ವವಾದುದನ್ನು ತಿನ್ನಬೇಕು. ಕಲ್ಲಿನಿಂದ ಜಜ್ಜಿ ತಿನ್ನಬಹುದು ಅಥವಾ ಹಲ್ಲಿನಿಂದ ಜಗಿದು ತಿನ್ನಬಹುದು. ಆತನ ದಿನದ ಊಟ ಮುಗಿದ ಕೂಡಲೇ ಭಿಕ್ಷಾಪಾತ್ರೆಗಳನ್ನು ಚೊಕ್ಕಟ ಮಾಡಬೇಕು ಅಥವಾ 1 ತಿಂಗಳಿಗೆ ಅಥವಾ 6 ತಿಂಗಳಿಗೆ ಅಥವಾ 1 ವರ್ಷಕ್ಕೆ ಬೇಕಾಗುವಷ್ಟು ಆಹಾರವನ್ನು ಕೂಡಿಡಬಹುದು. ತನ್ನ ಶಕ್ತ್ಯಾನುಸಾರವಾಗಿ ಸಂಗ್ರಹಿಸಿದ್ದನ್ನು ರಾತ್ರಿ ಅಥವಾ ಹಗಲು ಒಂದು ಹೊತ್ತು ಮಾತ್ರ ಅಥವಾ ಒಂದು ದಿನ ಉಪವಾಸವಿದ್ದು ಎರಡನೆಯ ದಿನ ರಾತ್ರಿ ಅಥವಾ 3 ದಿನ ಉಪವಾಸವಿದ್ದು ನಾಲ್ಕನೆಯ ದಿನ ರಾತ್ರಿ ಊಟ ಮಾಡಬೇಕು.
ಆತ ಚಾಂದ್ರಮಾನ ತಪಸ್ಸಿನ ನಿಯಮದಂತೆ ಶುಕ್ಲ ಪಕ್ಷದಲ್ಲಿ ಪ್ರತಿದಿನವೂ ಆಹಾರದ ಪ್ರಮಾಣವನ್ನು ಕಡಿಮೆ ಮಾಡುತ್ತಾ ಕೃಷ್ಣ ಪಕ್ಷದಲ್ಲಿ ಹೆಚ್ಚಿಸುತ್ತಾ ಊಟ ಮಾಡಬೇಕು. ಪ್ರತಿ ಪಕ್ಷದ ಕೊನೆಯ ದಿನಗಳಲ್ಲಿ ದಿನಕ್ಕೊಂದು ಸಾರಿ ಗಂಜಿಯನ್ನು ಊಟ ಮಾಡಬಹುದು. ವೈಖಾನಸ ಸಂಪ್ರದಾಯದ ನಿಯಮಗಳನ್ನು ಪಾಲಿಸುತ್ತಾ ಹೂವುಗಳು ಮತ್ತು ಗೆಡ್ಡೆಗೆಣಸು ಮತ್ತು ಕಾಲಕ್ಕನುಗುಣವಾಗಿ ಪಕ್ವವಾಗಿ ತಾವಾಗಿಯೇ ಬಿದ್ದ ಹಣ್ಣುಗಳ ಮೇಲೆ ಮಾತ್ರ ಜೀವಿಸಬೇಕು. ನೆಲದ ಮೇಲೆ ಉರುಳಿ ಅಥವಾ ನಿಂತು ತುದಿಗಾಲ ಮೇಲೆ ಧ್ಯಾನಸ್ಥನಾಗಿ ಅವನು ದಿನವನ್ನು ಕಳೆಯಬೇಕು. ಸೂರ್ಯೋದಯ, ಮಧ್ಯಾಹ್ನ ಮತ್ತು ಸೂರ್ಯಾಸ್ತ ಸಮಯದಲ್ಲಿ ಸ್ನಾನ ಮಾಡಬೇಕು. ಬೇಸಿಗೆಯಲ್ಲಿ ಪಂಚಾಗ್ನಿಯ ಶಾಖಕ್ಕೆ ತನ್ನ ಶರೀರವನ್ನು ಒಡ್ಡಲಿ, ಮಳೆಗಾಲದಲ್ಲಿ ಆಕಾಶದಡಿಯಲ್ಲಿ ಜೀವಿಸಲಿ ಮತ್ತು ಚಳಿಗಾಲದಲ್ಲಿ ಒದ್ದೆ ಬಟ್ಟೆ ಧರಿಸಿ ತನ್ನ ವ್ರತಶೀಲತೆಯ ಉಗ್ರತೆಯನ್ನು ಹೆಚ್ಚಿಸುತ್ತಾ ಹೋಗಬೇಕು. ಸೂರ್ಯೋದಯ, ಅಪರಾಹ್ನ ಮತ್ತು ಸೂರ್ಯಾಸ್ತ ಸಮಯಗಳಲ್ಲಿ ಸ್ನಾನ ಮಾಡಿದ ಮೇಲೆ ಪಿತೃಗಳಿಗೂ ದೇವತೆಗಳಿಗೂ ತರ್ಪಣ ಕೊಡಬೇಕು. ಕಠಿಣತರ ತಪಸ್ಸನ್ನು ಆಚರಿಸಿ ದೇಹವನ್ನು ದಂಡಿಸಬೇಕು. ವಿಧಿವತ್ತಾದ ನಿಯಮದಂತೆ ಮೂರು ಪವಿತ್ರ ಅಗ್ನಿಗಳನ್ನೂ ತನ್ನೊಳಗೆ ಅಡಗಿಸಿಕೊಂಡು ಗೆಡ್ಡೆ ಗೆಣಸು ಮತ್ತು ಹಣ್ಣುಗಳನ್ನು ಸೇವಿಸುತ್ತಾ ಅಗ್ನಿ ಇಲ್ಲದೆ, ಗೃಹವಿಲ್ಲದೆ ಶಾಂತ ಚಿತ್ತದಿಂದ ಇರಬೇಕು. ಆಹ್ಲಾದವನ್ನೀಯುವ ಯಾವ ಪದಾರ್ಥವನ್ನೂ ಪಡೆಯಲು ಪ್ರಯತ್ನಿಸದೆ ಸ್ತ್ರೀ ಸುಖವನ್ನು ತೊರೆದು ಬರಿಯ ನೆಲದ ಮೇಲೆ ನಿದ್ರಿಸುತ್ತಾ ಯಾವ ಆಶ್ರಯಕ್ಕೂ ಹಂಬಲಿಸದೆ ಮರಗಳ ಬುಡದಲ್ಲಿ ವಾಸ ಮಾಡಬೇಕು. ಸನ್ಯಾಸಿಗಳಾಗಿ ಜೀವಿಸುವ ಬ್ರಾಹ್ಮಣರಿಂದ ಅಥವಾ ಅರಣ್ಯದಲ್ಲಿ ವಾಸಿಸುವ ದ್ವಿಜಜಾತಿಯ ಗೃಹಸ್ಥರಿಂದ ತನ್ನ ಜೀವನಾಧಾರಕ್ಕೆ ಅವಶ್ಯವಿದ್ದಷ್ಟು ಭಿಕ್ಷೆಯನ್ನು ಮಾತ್ರ ಸ್ವೀಕರಿಸಬೇಕು. ಅರಣ್ಯದಲ್ಲಿ ವಾಸಿಸುವ ಸನ್ಯಾಸಿಯು ಗ್ರಾಮದಿಂದ ತನ್ನ ಹಿಡಿಯಲ್ಲಿ, ದೊನ್ನೆಯಲ್ಲಿ ಅಥವಾ ಒಡೆದ ಮಣ್ಣಿನ ಬೋಗುಣಿಯಲ್ಲಿ ಆಹಾರ ತಿರಿದು ತಂದು 8 ತುತ್ತುಗಳನ್ನು ತಿನ್ನಬೇಕು. ಅರಣ್ಯದಲ್ಲಿ ವಾಸಿಸುವ ಬ್ರಾಹ್ಮಣನು ಇವು ಮತ್ತು ಇತರೆ ಆಚರಣೆಗಳನ್ನು ಶ್ರದ್ಧೆಯಿಂದ ಆಚರಿಸಬೇಕು ಮತ್ತು ಆತ್ಮಸಿದ್ಧಿಗಾಗಿ ಉಪನಿಷತ್ತುಗಳನ್ನು ಅಭ್ಯಸಿಸಬೇಕು. ಮನುಸ್ಮೃತಿಯಲ್ಲಿ ಸನ್ಯಾಸಿಗಾಗಿ ನಿಗದಿ ಮಾಡಿರುವ ನಿಯಮಗಳು ಈ ಕೆಳಗಿನಂತಿವೆ. ಪ್ರಜಾಪತಿಗೆ ಪವಿತ್ರವಾದ ಇಷ್ಟಿಯಜ್ಞವನ್ನು ಮಾಡಿ ಅದರಲ್ಲಿ ಸರ್ವಸ್ವವನ್ನೂ ದಕ್ಷಿಣೆಯಾಗಿ ಸಮರ್ಪಿಸಿ ಯಜ್ಞೇಯ ಅಗ್ನಿಗಳನ್ನು ತನ್ನೊಳಗೆ ಸಾಕ್ಷಾತ್ಕರಿಸಿಕೊಂಡು ಬ್ರಾಹ್ಮಣನು ತನ್ನ ಗೃಹವನ್ನು ತ್ಯಜಿಸಿ ಸನ್ಯಾಸಿಯಾಗಿ ಹೊರಡಬೇಕು. ಸಮಸ್ತ ಜೀವರಾಶಿಗಳಿಗೂ ಅಭಯವನ್ನು ನೀಡಿದ ನಂತರ ಯಾವ ಬ್ರಾಹ್ಮಣನು ಸನ್ಯಾಸವನ್ನು ಸ್ವೀಕರಿಸಿ ಮನೆ ಬಿಟ್ಟು ಹೊರಡುವನೋ ಅವನಿಗೆ ತೇಜೋಮಯವಾದ ಲೋಕಗಳು ಪ್ರಾಪ್ತವಾಗುವು.
ಪ್ರಾಣಿ ವರ್ಗಕ್ಕೆ ಕಿಂಚಿತ್ತೂ ಅಪಾಯ ಉಂಟು ಮಾಡದ ಆ ದ್ವಿಜನಿಗೆ ತನ್ನ ಶರೀರದಿಂದ ಬಿಡುಗಡೆ ಹೊಂದಿದ ಮೇಲೆ ಯಾವ ದಿಶೆಯಿಂದಲೂ ಅಪಾಯವಿರುವುದಿಲ್ಲ. ಪವಿತ್ರನಾಗಿ ಗೃಹದಿಂದ ಹೊರಟು ಕಟ್ಟಾಮೌನಿಯಾಗಿ ಅಲೆದಾಡಬೇಕು. ಎಲ್ಲ ಬಗೆಯ ಸಂತೋಷಗಳನ್ನು ಉಪೇಕ್ಷೆಯಿಂದ ಕಾಣಬೇಕು. ಅವನು ಸಂಗಾತಿ ಇಲ್ಲದೆ ಸದಾ ಏಕಾಂಗಿಯಾಗಿ ಅಲೆಯುತ್ತಾ ಮೋಕ್ಷ ಸಾಧನೆಗೆ ತೊಡಗಬೇಕು. ಮೋಕ್ಷ ಅಪೇಕ್ಷಿಸುವವನಿಗೆ ಯಾರೂ ಬೇಕಾಗಿಲ್ಲ, ಯಾರಿಗೂ ಅವನು ಬೇಕಾಗಿಲ್ಲ. ಅವನು ಬೆಂಕಿಯನ್ನಾಗಲಿ ವಸತಿಯನ್ನಾಗಲಿ ಹೊಂದಿರಬಾರದು. ಆತ ತನ್ನ ಆಹಾರಕ್ಕಾಗಿ ಹಳ್ಳಿಗೆ ಹೋಗಬೇಕು. ಉದ್ದೇಶದಲ್ಲಿ ದೃಢನಾಗಿದ್ದು ಎಲ್ಲಾ ವಿಷಯಗಳಲ್ಲೂ ನಿರಾಸಕ್ತನಾಗಿ ಧ್ಯಾನಾಸಕ್ತನಾಗಿ ಪರಮಾತ್ಮನಲ್ಲಿ ತನ್ನ ಚಿತ್ತವನ್ನು ಕೇಂದ್ರೀಕರಿಸಬೇಕು. ಭಿಕ್ಷಾ ಪಾತ್ರೆಗೆ ಬದಲು ಒಂದು ಬೋಕಿ, ವಾಸಕ್ಕೆ ಮರದ ಬೊಡ್ಡೆ, ಒರಟು ಉಡುಪು, ಏಕಾಂತ ಜೀವನ ಮತ್ತು ವಿರಕ್ತಿ ಇವು ಬಂಧ ವಿಮೋಚನೆಗೊಂಡವನ ಗುರುತುಗಳು. ಆತ ಸಾಯುವುದಕ್ಕೆ ಇಚ್ಛಿಸದಿರಲಿ, ಬದುಕುವುದಕ್ಕೆ ಇಚ್ಛಿಸದಿರಲಿ, ಒಬ್ಬ ಸೇವಕ ತನ್ನ ಕೂಲಿಗಾಗಿ ಕಾಯುವಂತೆ ಅವನು ನಿಯಮಿತ ಕಾಲಕ್ಕಾಗಿ ಕಾಯಲಿ. ಆಧ್ಯಾತ್ಮದಲ್ಲಿ ಮನಸ್ಸನ್ನು ತೊಡಗಿಸಿ ಪದ್ಮಾಸನದಲ್ಲಿ ಕುಳಿತು ಆಸೆ ಆಮಿಷಗಳ ಗೊಡವೆಗಳನ್ನು ಬಿಟ್ಟು ತನ್ನನ್ನೇ ತಾನು ಅವಲಂಬಿಸಿ ಬ್ರಹ್ಮಾನಂದವನ್ನು ಹುಡುಕಬೇಕು. ಶುಭಾಶುಭ ಶಕುನಗಳನ್ನು ಹೇಳುತ್ತಾ, ಜ್ಯೋತಿಷ್ಯ ಮತ್ತು ಹಸ್ತ ಸಾಮುದ್ರಿಕ ಶಾಸ್ತ್ರಗಳ ನೈಪುಣ್ಯತೆ ತೋರಿಸುತ್ತಾ, ನೀತಿ ಶಾಸ್ತ್ರಗಳನ್ನು ಉಪದೇಶಿಸುತ್ತಾ ಭಿಕ್ಷೆಯನ್ನು ಎಂದಿಗೂ ಬೇಡಬಾರದು. ಆತ ಭಿಕ್ಷೆ ಬೇಡಲು ಸನ್ಯಾಸಿಗಳು, ಬ್ರಾಹ್ಮಣರು, ಪಕ್ಷಿಗಳು, ನಾಯಿಗಳು ಅಥವಾ ಇತರೆ ಭಿಕ್ಷುಕರು ತುಂಬಿರುವ ಮನೆಗೆ ಹೋಗಬಾರದು. ತನ್ನ ಕೂದಲು, ಉಗುರುಗಳು ಮತ್ತು ಗಡ್ಡವನ್ನು ಕತ್ತರಿಸಿಕೊಂಡು ಭಿಕ್ಷಾ ಪಾತ್ರೆಯನ್ನು, ದಂಡವನ್ನು ಮತ್ತು ನೀರಿನ ಮಡಕೆಯನ್ನು ಹಿಡಿದುಕೊಂಡು ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಯಾವ ಪ್ರಾಣಿಗೂ ತೊಂದರೆ ಕೊಡದೆ ನಿರಂತರವಾಗಿ ಸಂಚರಿಸಬೇಕು. ಲೋಹದಿಂದ ಮಾಡಿದ ಪಾತ್ರೆಯನ್ನು ಬಳಸಬಾರದು, ಅವು ಒಡೆದಿರಬಾರದು. ಯಜ್ಞದಲ್ಲಿ ಚಮಸ ಎಂಬ ಬಟ್ಟಲುಗಳನ್ನು ತೊಳೆಯುವಂತೆ ಅವುಗಳನ್ನು ನೀರಿನಿಂದ ತೊಳೆಯಬೇಕು. ಸೋರೆ ಬುರುಡೆ, ಮರದ ಬೋಗುಣಿ, ಮಣ್ಣಿನ ತಟ್ಟೆ ಅಥವಾ ಬಿದಿರಿನ ಬಟ್ಟಲು ಇವು ಸನ್ಯಾಸಿಗೆ ತಕ್ಕ ಪಾತ್ರೆಗಳೆಂದು ಸ್ವಯಂಭುವಿನ ಮಗನಾದ ಮನುವು ಸಾರಿದ್ದಾನೆ. ದಿನಕ್ಕೊಂದು ಬಾರಿ ಭಿಕ್ಷೆಗೆ ಹೋಗಬೇಕು. ಹೆಚ್ಚು ಪ್ರಮಾಣದಲ್ಲಿ ಆಹಾರ ಪಡೆಯುವ ಆಕಾಂಕ್ಷೆ ಮತ್ತೆ ಪ್ರಾಪಂಚಿಕ ಸುಖಗಳತ್ತ ಮನಸ್ಸನ್ನ ತಿರುಗಿಸುವುದೆಂಬ ಕಾರಣದಿಂದ ಅವನು ಹೆಚ್ಚು ಭಿಕ್ಷೆಯನ್ನು ಬೇಡಬಾರದು. ಅಡಿಗೆ ಮನೆಯಿಂದ ಹೊಗೆ ಮೇಲೆ ಏಳದಿದ್ದಾಗ, ಒನಕೆ ಅಚಲವಾಗಿ ಬಿದ್ದಿರುವಾಗ, ಬೆಂಕಿ ಕೆಂಡ ಆರಿಸಲ್ಪಟ್ಟಿರುವಾಗ, ಮನುಷ್ಯರು ತಮ್ಮ ಊಟವನ್ನ ಮುಗಿಸಿರುವಾಗ, ಬಟ್ಟಲಿನಲ್ಲಿ ಉಳಿದುದುದನ್ನ ತೆಗೆದಿಟ್ಟ ಮೇಲೆ ಸನ್ಯಾಸಿಯು ಬೇಡುವುದಕ್ಕೆ ಹೋಗಬೇಕು.
ಏನೂ ಭಿಕ್ಷೆ ದೊರೆಯದಿದ್ದಾಗ ಅವನು ವ್ಯಸನ ಪಡಬಾರದು. ಏನಾದರೂ ದೊರೆತಾಗ ಸಂತೋಷ ಪಡಬಾರದು. ಜೀವದಿಂದ ಉಳಿದಿರಲು ಬೇಕಾದಷ್ಟು ಮಾತ್ರ ಸ್ವೀಕರಿಸಬೇಕು. ದಂಡ ಕಮಂಡಲಾದಿಗಳ ಬಗೆಗೂ ತಲೆಕೆಡಿಸಿಕೊಳ್ಳಬಾರದು. ಅವನಿಗೆ ಪೂಜೆ ಮಾಡಿ ಸತ್ಕರಿಸಿಕೊಟ್ಟ ಭಿಕ್ಷೆಯನ್ನೂ ಸಹ ತಿರಸ್ಕರಿಸಬೇಕು. ಇದರಿಂದ ಸನ್ಯಾಸಿಯ ಮನಸ್ಸಿನಲ್ಲಿಯೂ ಮೋಹ ಹುಟ್ಟಬಹುದಾದ್ದರಿಂದ ಹೀಗೆ ದೊರೆತ ಭಿಕ್ಷೆಯನ್ನು ಸ್ವೀಕರಿಸಬಾರದು. ಕಡಿಮೆ ಆಹಾರ ಹಾಗೂ ಏಕಾಂತದಲ್ಲಿರುವ ಮೂಲಕ ವಿಷಯಾಸಕ್ತಿಗೆ ಎಳೆಸುವ ತನ್ನ ಪಂಚೇಂದ್ರಿಯಗಳನ್ನು ಅವನು ನಿಗ್ರಹಿಸಬೇಕು. ಇಂದ್ರಿಯ ನಿಗ್ರಹದ ಮೂಲಕ ಪ್ರೀತಿ ಮತ್ತು ದ್ವೇಷಗಳನ್ನು ಮೀರುವ ಮತ್ತು ಪ್ರಾಣಿ ಹಿಂಸೆಯಿಂದ ವಿಮುಖನಾದವನು ಅಮರತ್ವ ಪಡೆಯಲು ಯೋಗ್ಯನಾಗುತ್ತಾನೆ. ಸರ್ವೇಂದ್ರಿಯ ಭಾವಗಳನ್ನು ತ್ಯಜಿಸಿ ನಿಸ್ಪೃಹನಾದಾಗ ಇಹ ಪರಗಳೆರಡರಲ್ಲೂ ಶಾಶ್ವತವಾದ ಸುಖವನ್ನು ಪಡೆಯುತ್ತಾನೆ. ಈ ರೀತಿ ಕ್ರಮೇಣ ಎಲ್ಲ ಬಂಧನಗಳಿಂದ ಬಿಡುಗಡೆ ಹೊಂದಿದವನು ಬ್ರಹ್ಮನ್ನಲ್ಲಿ ಐಕ್ಯನಾಗುತ್ತಾನೆ. ಮೇಲೆ ಹೇಳಿದ ಎಲ್ಲಾ ಸಾಧನೆಗಳು ಧ್ಯಾನದಿಂದ ಮಾತ್ರ ದಕ್ಕುವಂತವು. ಆತ್ಮಜ್ಞಾನವಿಲ್ಲದವನು ತಾನು ಆಚರಿಸುವ ವಿಧಿಗಳ ಪೂರ್ಣ ಫಲವನ್ನು ಪಡೆಯಲಾರನು. ಯಜ್ಞ ಯಾಗಗಳಿಗೆ ಸಂಬಂಧಿಸಿದ ಆತ್ಮ ಹಾಗೂ ದೈವಜ್ಞಾನವನ್ನು ಕುರಿತ ವೇದಾಂತದ ಭಾಗಗಳನ್ನು ಅವನು ಸದಾ ಪಠಿಸಬೇಕು. ವೇದವೇ ಅಜ್ಞಾನಿಗಳ ರಕ್ಷಣಾ ಸ್ಥಾನ. ವೇದದ ಅರ್ಥವನ್ನ ತಿಳಿದವರಿಗೂ ಅದೇ ಆಶ್ರಯ. ಸ್ವರ್ಗದಲ್ಲಿ ಪರಮ ಸುಖ ಹುಡುಕುವವರಿಗೆ, ಅಂತ್ಯವಿಲ್ಲದ ದಿವ್ಯಾನಂದವನ್ನು ಅರಸುವವರಿಗೆ ಅದೇ ಶ್ರೀರಕ್ಷೆ. ಮೇಲೆ ಹೇಳಿದ ಕ್ರಿಯೆಗಳನ್ನು ಅನುಕ್ರಮವಾಗಿ ನಿರ್ವಹಿಸಿದ ಮೇಲೆ ಸನ್ಯಾಸಿಯಾದ ದ್ವಿಜನು ಇಹಲೋಕದಲ್ಲಿ ತನ್ನ ಪಾಪಗಳಿಂದ ಮುಕ್ತವಾಗಿ ಅತ್ಯುಚ್ಚ ಬ್ರಹ್ಮತ್ವವನ್ನು ಪಡೆಯುತ್ತಾನೆ. ವಾನಪ್ರಸ್ಥವನ್ನು ಸನ್ಯಾಸದ ಜೊತೆಗೆ ಹೋಲಿಸಿದರೆ ಈ ಆಚರಣೆಗಳಲ್ಲಿರುವ ಸಾಮ್ಯ ಎಷ್ಟು ಹತ್ತಿರವಿದೆ ಎಂದರೆ, ಈ ಎರಡೂ ಹಂತಗಳನ್ನು ಪ್ರತ್ಯೇಕ ಹಂತಗಳನ್ನಾಗಿ ಏಕೆ ನಿರ್ಮಿಸಿದರು ಎಂದು ಯಾರಾದರೂ ಕೇಳುವಂತಿದೆ. ಅಲ್ಲಿ ಕೇವಲ ಕೆಲವೇ ವ್ಯತ್ಯಾಸಗಳಿರುವುದು ಗೋಚರವಾಗುತ್ತದೆ. ಮೊದಲನೆಯದಾಗಿ, ವಾನಪ್ರಸ್ಥಿಯು ತನ್ನ ಹೆಂಡತಿಯನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಬಹುದು, ಆದರೆ ಸನ್ಯಾಸಿಯು ಹಾಗೆ ಮಾಡಕೂಡದು. ಎರಡನೆಯದಾಗಿ, ವಾನಪ್ರಸ್ಥಿಯು ತನ್ನ ಆಸ್ತಿಯನ್ನು ಹಿಂದೆ ಬಿಟ್ಟು ಹೋಗಬೇಕು, ಆದರೆ ಸನ್ಯಾಸಿಯು ಆಸ್ತಿಯ ಮೇಲಿನ ಹಕ್ಕು ತ್ಯಜಿಸಬೇಕು. ವಾನಪ್ರಸ್ಥಿಯು ಅರಣ್ಯದಲ್ಲಿ ವಾಸಸ್ಥಾನವನ್ನು ಕಲ್ಪಿಸಿಕೊಳ್ಳಬೇಕು ಮತ್ತು ಒಬ್ಬ ಸನ್ಯಾಸಿಯು ಒಂದು ಸ್ಥಿರವಾದ ವಾಸಸ್ಥಾನ ಹೊಂದಿರಕೂಡದು ಮತ್ತು ಸ್ಥಳದಿಂದ ಸ್ಥಳಕ್ಕೆ ಅಲೆದಾಡುತ್ತಿರಬೇಕು. ಉಳಿದ ವಿಚಾರಗಳಲ್ಲಿ ಅವರ ಜೀವನ ಕ್ರಮ ಒಂದೇ ವಿಧವಾಗಿದೆ. ಸನ್ಯಾಸಾಶ್ರಮ ಹಂತವು ಎರಡು ಹಂತಕ್ಕೂ ಸಾಕಾಗಿರುವಾಗ ಬ್ರಾಹ್ಮಣರು ವಾನಪ್ರಸ್ಥವೆಂಬ ಮತ್ತೊಂದು ಹಂತವನ್ನ ಮಾನ್ಯ ಮಾಡಿರುವುದು ಏಕೆ?
ಈ ಎರಡೂ ಹಂತಗಳು ಒಳ್ಳೆಯದೇನನ್ನು ಸಾಧಿಸುತ್ತವೆ ಎಂಬ ಪ್ರಶ್ನೆಯಂತೂ ಉಳಿದೇ ಬಿಡುತ್ತದೆ. ಅವುಗಳನ್ನು ಸ್ವಾರ್ಥ ತ್ಯಾಗದ ದೃಷ್ಟಾಂತಗಳನ್ನಾಗಿಯೂ ಉದಾಹರಿಸಲಾಗುವುದಿಲ್ಲ. ಏಕೆಂದರೆ ವಾನಪ್ರಸ್ಥಿ ಮತ್ತು ಸನ್ಯಾಸಿ ವೃದ್ಧರೇ ಆಗಿರಬೇಕು. ಒಬ್ಬ ವ್ಯಕ್ತಿ ಯಾವಾಗ ವಾನಪ್ರಸ್ಥನಾಗಬೇಕೆಂಬ ಕಾಲದ ಬಗ್ಗೆ ಮನುವು ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ. ಅದಕ್ಕೆ ಪಕ್ವವಾದ ಕಾಲ ಮೈ ಸುಕ್ಕು ಹಿಡಿದಾಗ, ಅಂದರೆ ತುಂಬಾ ವಯಸ್ಸಾದಾಗ. ಸನ್ಯಾಸಿಯು ಇನ್ನೂ ಹೆಚ್ಚಿನ ವಯಸ್ಸಿನವನು ಆಗಿರಲೇಬೇಕು. ಜೀವನದ ಎಲ್ಲಾ ಆಹ್ಲಾದಗಳನ್ನು ಅನುಭವಿಸಿ ಅವುಗಳನ್ನು ಅನುಭವಿಸಲು ಕೈಲಾಗದ ಹಂತದಲ್ಲಿ ತಮ್ಮ ಆಹ್ಲಾದವನ್ನು ತ್ಯಜಿಸಲು ಮುಂದೆ ಬರುವವರನ್ನು ಸ್ವಾರ್ಥ ತ್ಯಾಗಿಗಳೆಂದು ಉದಾಹರಿಸಿ ಅವರನ್ನು ಸ್ವಾರ್ಥ ತ್ಯಾಗಿಗಳೆಂದು ಪ್ರದರ್ಶಿಸುವುದು ಮೋಸವಲ್ಲದೆ ಮತ್ತೇನಲ್ಲ. ಈ ಗೃಹ ಮತ್ತು ಕುಟುಂಬ ತ್ಯಾಜ್ಯವು ಮಾನವ ಕುಲಕ್ಕೆ ಸೇವೆ ಸಲ್ಲಿಸುವ ಉದ್ದೇಶಕ್ಕಂತೂ ಅಲ್ಲ. ತಮ್ಮ ವ್ರತಗಳನ್ನು ನೆರವೇರಿಸಿ ಶಾಂತಿಯುತ ಸಾವಿಗಾಗಿ ಕಾಯುವುದು ಅವರ ಉದ್ದೇಶ. ಇಂತಹ ನಿಕೃಷ್ಟ ಮತ್ತು ಅಲ್ಪ ಉದ್ದೇಶಕ್ಕಾಗಿ ವಯೋವೃದ್ಧನನ್ನು ಅವನ ಸಂಸಾರದಿಂದ ಬೇರ್ಪಡಿಸಿ ಕಾಡಿನಲ್ಲಿ ನಿರ್ಲಕ್ಷಿಸಲ್ಪಟ್ಟು ಶೋಕಿಸಲ್ಪಟ್ಟು ಸಾವನ್ನಪ್ಪುವಂತೆ ಮಾಡುವುದು ಮೂರ್ಖತನದ ಪರಮಾವಧಿ. ಆಶ್ರಮ ಪದ್ಧತಿಯು ಬ್ರಾಹ್ಮಣದಿಂದ ರೂಪಿಸಲ್ಪಟ್ಟ ಪುರಾತನ ಕಾಲದ ಯೋಜಿತ ಆರ್ಥಿಕ ವ್ಯವಸ್ಥೆಯ ಪ್ರಯತ್ನ. ಬ್ರಾಹ್ಮಣರು ಈ ಪದ್ಧತಿಯನ್ನು ಯೋಜಿಸಿದ ಕಾರಣಗಳು ಮತ್ತು ಪ್ರೇರಣೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಒಂದು ಒಗಟಾಗಿರುವುದು ತೀರಾ ಅವಿವೇಕತನ.